ವೀಕ್ಷಕರೇ, ಪ್ರತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಹಣಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಬಂದಿದ್ದೇವೆ. ಶ್ರೀಮಂತರಾಗೋದು ಹೇಗೆ, ಹಣವನ್ನ ಯಾವ ರೀತಿ ಗಳಿಸಬೇಕು, ಇನ್ನಿತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಗುರೂಜಿಯವರು ಬಹಳ ಅಚ್ಚುಕಟ್ಟಾಗಿ ನಿಮ್ಗೆಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಹಾಗಿದ್ರೆ ಇವತ್ತಿನ ಕಾರ್ಯಕ್ರಮದ ವಿಶೇಷ ವಿಚಾರ ಯಾವುದು, ಹಾಗೆ ಇವತ್ತಿನ ವಿಶ್ವತಂತ್ರ ಮಂತ್ರ ಯಾವುದು ಅನ್ನೋದ್ರ ಕುರಿತಾಗಿ ನಾನು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ನಾವು ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ ಜೊತೆ ಇದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವ ಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮ ದೋಷ ಮತ್ತು ಇನ್ನಿತರೆ ದೋಷಗಳನ್ನ ಬಹಳ ಸುಲಭವಾಗಿ ನಿವಾರಿಸಿಕೊಡುವವರು, ಇನ್ನು ಸಾಲದ ಸುಳಿಯಲ್ಲಿ ಸಿಲುಕಿದವರಿಗೆ ದಾರಿಯನ್ನ ತೋರಿಸುವವರು, ಅವರೇ ದುಡ್ಡಿನ ದ್ರೋಣಾಚಾರ್ಯ, money ಅಂಡ್ ಲೈಫ್ ನ ಕೋಚ್ ಆಗಿರುವ ಅನಂತ ವಿಶ್ವಾಚಾರ್ಯರು. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಮೇಡಮ್, ನಮಸ್ತೆ ಎಲ್ಲರಿಗೆ.
ಹೇಗಿದ್ದೀರಾ ಗುರುಜಿ?
ತುಂಬ ಚೆನ್ನಾಗಿದ್ದೀವಿ, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೀನಿ Guruji, thank you so much.
Yes madam.
Guruji, ಇವತ್ತಿನ ಕಾರ್ಯಕ್ರಮದ ವಿಶೇಷ ವಿಚಾರ ಏನಪ್ಪಾ ಅಂದ್ರೆ, ಈಗ ಶ್ರೀಮಂತರಾಗೋದಕ್ಕೆ ಹಲವಾರು ಕ್ವಾಲಿಟೀಸ್ ಬೇಕಾಗುತ್ತೆ. ಅಂದ್ರೆ ದಿಢೀರಂತ ನಾವು ಶ್ರೀಮಂತರಾಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದರ ಹಿಂದಿನ ಶ್ರಮ, ಹಲವು ವರ್ಷಗಳ ಶ್ರಮ ಇರುತ್ತೆ. ಸೊ ಒಬ್ಬ ವ್ಯಕ್ತಿ ಶ್ರೀಮಂತರಾಗ್ಬೇಕು ಅಂತಂದ್ರೆ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಆತ ಶ್ರೀಮಂತರಾಗಿರ್ತಾನೆ. ಹಾಗಿದ್ರೆ ಈ ಕ್ವಾಲಿಟಿಗಳಲ್ಲಿ one of the major quality ಅಂತಂದ್ರೆ ನೀವು ತಿಳಿಸ್ಕೊಡುವಂತಹ ಕ್ವಾಲಿಟಿ ಯಾವುದು ಅಂತ?
Well, I mean, see, this is a beautiful question madam, because ತುಂಬ ಜನ ಅಂದ್ಕೊಳ್ತಾರೆ ಏನೋ ಸಲೀಸಾಗೆ ಆಗ್ಬೋದು ಶ್ರೀಮಂತರು ಅಥವಾ ಸಕ್ಸಸ್ ಪಡ್ಕೊಳ್ಬೋದು ಅಂತಂತೇಳಿ.
ಹ್ಮ್
ನಥಿಂಗ್ ರಾಂಗ್, ಬಟ್ ಪ್ರೊವೈಡೆಡ್ ಅದಕ್ಕೆ ತುಂಬ ಪರಿಶ್ರಮ ಬೇಕು, ಹಾಗೆ ಅದಕ್ಕೆ ಪೂರಕವಾದ ಕೆಲವು ಕ್ವಾಲಿಟೀಸ್ ಬೇಕು. ಯಾವಾಗ ಆ ಕ್ವಾಲಿಟೀಸ್ ಇರುತ್ತೋ ಆವಾಗ ಮಾತ್ರ ನಾವು ಅಂದ್ಕೊಂಡಿದ್ದ ಹಾಗೆ ನಾವು ಬದುಕ್ಬೋದು, ನಾವು ಸಾಧಿಸ್ಬೋದು. One of the very important qualities ಯಾವುದಪ್ಪ ಅಂತಂದರೆ, well, let me say like this, ಒಂದು ಸ್ಟೋರಿ ಮುಖಾಂತರ ಹೇಳ್ತೇನೆ.
ಹ್ಮ್
ಸೊ ಒಂದು ಸಲ ಮೇಡಮ್, ತುಂಬ ನೀವು ಒಳ್ಳೆಯವರಾ? ನಾನು ನಿಮ್ಮನ್ನು ಕೇಳ್ತಿದ್ದೀನಿ, ನೀವು ಒಳ್ಳೆಯವರಾ ಮೇಡಮ್?
ನನ್ನ ಪ್ರಕಾರ ನಾನು ಒಳ್ಳೆ ಒಳ್ಳೆ, ಬೇರೆಯವ್ರಿಗೆ ಗೊತ್ತಿಲ್ಲ.
Very good. <laughs> ಓಕೆ, ನಾನು ಒಳ್ಳೆಯವನು. ಸೊ ಹಾಗೆ I think ನೋಡ್ತಿರೋರೆಲ್ಲರೂ ಒಳ್ಳೆಯವರೇ ಅಂತ ನಾವು ಭಾವಿಸೋಣ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಸಲ ತುಂಬ ಒಳ್ಳೆ ವ್ಯಕ್ತಿ ಒಬ್ಬರು ಏನೋ ವಯಸ್ಸಾಗಿ ತೀರೋದ್ಮೇಲೆ ಸ್ವರ್ಗಕ್ಕೆ ಹೋಗ್ತಾರೆ.
ಹ್ಮ್
ಸ್ವರ್ಗಕ್ಕೆ ಹೋದ್ಮೇಲೆ ಏನೋ ಖುಷಿಯಿಂದ ಸ್ವರ್ಗಕ್ಕೆ welcome ಮಾಡಲಾಗುತ್ತೆ. ಅಲ್ಲೆಲ್ಲ ಏಂಜಲ್ಸ್ ಇರ್ತಾರೆ, ದೇವಾನು ದೇವತೆಗಳಿರ್ತಾರೆ. ಒಂದು ದೇವತೆ ಏನು ಮಾಡ್ತಾರೆ ಅಂತಂದರೆ, ಏ ಬನ್ನಿ ನಾನು ಸ್ವರ್ಗನೆಲ್ಲ ಒಂದು ರೌಂಡ್ ತೋರಿಸ್ಕೊಂಡು ಬರ್ತೀನಿ. ಸಪೋಸ್ ಯಾರಾದರೂ ಈಗ ಹೊಸ ಜಾಗಕ್ಕೆ ಹೋದರೆ ಹೇಗೆ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾರಲ್ವ, ಆ ರೀತಿ ಸ್ವರ್ಗನ ತೋರಿಸ್ತೇನೆ ಅಂತಂತೇಳಿ ಒಂದು ದೇವತೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಅಲ್ಲಿ ಓಡಾಡ್ತಿರ್ಬೇಕಂತಂದರೆ I mean so beautiful, ಸಖತ್ತಾಗಿರುತ್ತೆ ನೋಡಲಿಕ್ಕೆ. I mean beautiful sounds, fragrance, ಜನಗಳು, ತಿನ್ನೋದಕ್ಕೆ ಏನು ಬೇಕೋ ಅದೆಲ್ಲವೂ. I mean ಯಾರಿಗೂ ಬೇಜಾರು ಅನ್ನೋದೇ ಇಲ್ಲ, ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ, ಒಂಥರ ಹಬ್ಬದ ವಾತಾವರಣ ಇರುತ್ತೆ.
ಹ್ಮ್
It is just awesome. ಅವನು ಎಂಜಾಯ್ ಮಾಡ್ತಿರ್ತಾನೆ. ಹಾಗೆ ಓಡಾಡ್ಕೊಂಡು ಓಡಾಡಿಕೊಂಡು ಅವರ ದೇವತೆ ಒಬ್ಬರು ಅವ್ರನ್ನ ಕರ್ಕೊಂಡು ತೋರಿಸ್ತಾ ಹೋಗ್ತಿರ್ತಾರೆ. ಒಂದು ಜಾಗಕ್ಕೆ ಬರ್ತಾರೆ. ಅಲ್ಲಿ ಎಲ್ಲ ಏಂಜಲ್ಸು ತುಂಬ ಜನ ಇರ್ತಾರೆ. ಒಂದು 50% ಅಷ್ಟು ದೇವತೆಗಳು ಎಲ್ಲರೂ ಬ್ಯುಸಿ ಇರ್ತಾರೆ. ಅರೆ ಏನಪ್ಪ ಇದು, ಹೆವನಲ್ಲಿ ಸ್ವರ್ಗದಲ್ಲಿ ಇಷ್ಟೊಂದು ಬ್ಯುಸಿ ಇದ್ದಾರೆ, ಏನು ಮಾಡ್ತಿದ್ದಾರೆ ಇವರು ಅಂತ ಆ ಒಂದು ಒಳ್ಳೆ ವ್ಯಕ್ತಿ ಕೇಳ್ತಾನೆ ದೇವತೆನ.
ಹ್ಮ್
ಅದಕ್ಕೆ ದೇವತೆ ಹೇಳ್ತಾರೆ, ಈ ಒಂದು ಸೆಕ್ಷನ್ ಇದೊಂದು ಡಿಪಾರ್ಟ್ಮೆಂಟ್ ಇದ್ದಾಗೆ, ಈ ಡಿಪಾರ್ಟ್ಮೆಂಟ್ ಕೆಲಸ ಏನಂತಂದರೆ ಈ ಭೂಲೋಕದಿಂದ ಬರುವಂಥ ಕಂಪ್ಲೇಂಟ್ಸ್ನ ತೆಗೆದುಕೊಳ್ಳುವಂಥ department. Suppose Call centre ಅಂದ್ಕೊಳ್ಳಿ, ಬರೀ ಕಂಪ್ಲೇಂಟ್ಸೇ ಬರ್ತಿರುತ್ತಮ್ಮ, ಎಲ್ಲರೂ ಬ್ಯುಸಿ ಅದರಲ್ಲಿ, ಎಲ್ಲ ಬರ್ಕೊಳ್ಳೋಕೆ ಟೈಮೇ ಸಾಲ್ತಿರಲ್ಲ.
okay. ಹ್ಮ್ ಹ್ಮ್
ಅವ್ರ ಹೆಸರು ಇವ್ರ ಹೆಸರು ಅದು ಕೆಳಗಡೆಯಿಂದ ಭೂಲೋಕದಿಂದ ಬರ್ತಿರುತ್ತೆ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನನ್ನ ಯಾಕೆ ಇಲ್ಲಿ ಹುಟ್ಟಿಸ್ದೆ, ನನಗೆ ಯಾಕೆ ಇಂಥ ತಂದೆ ತಾಯಿನ ಕೊಟ್ಟೆ, ನಾನು ಅವ್ರಿಗೆಲ್ಲ ಚೆನ್ನಾಗಿ ಕೊಟ್ಟಿದ್ಯಾ, ನನಗೇನು ಕೊಟ್ಟಿದ್ಯಾ ನೀನು, ಯಾಕೆ ಹೀಗಾದೆ ನಾನು, ಯಾಕೆ ಸಾಲ ಇದೆ ನನಗೆ, ನಾನೇನು ಮಾಡಿದೆ, ನಾನು ತುಂಬ ಒಳ್ಳೆಯವನಿದ್ದೀನಿ, ಪ್ರತಿ ಬರೀ ಕಂಪ್ಲೇಂಟ್ಸೇ ಅಮ್ಮ ಅಲ್ಲಿ.
ಹ್ಮ್
ಆಗ ಇವನು ಒಳ್ಳೆ ವ್ಯಕ್ತಿ ನೋಡ್ತಾನೆ, ಓ ಸ್ವರ್ಗದಲ್ಲೂ ಈ ರೀತಿ ಇದೆಯಾ, ಏನಪ್ಪ ಇಷ್ಟೊಂದು ಬ್ಯುಸಿ ಇದ್ದಾರೆ, ಅಷ್ಟೊಂದು ಕಂಪ್ಲೇಂಟ್ಸ್ ಬರ್ತಿದೆಯಾ ಸ್ವರ್ಗಕ್ಕೆ, ಓಕೆ ಅಂದ್ಬಿಟ್ಟು ದೇವತೆ ಹಾಗೆ ಇನ್ನು ಮುಂದೆ ಕರ್ಕೊಂಡು ಹೋಗ್ತಾರೆ. ಇನ್ನು ಸ್ವಲ್ಪ ಹೊತ್ತು ಮುಂದೆ ಹೋಗ್ತಾರೆ, ಅಲ್ಲಿ ಇನ್ನೊಂದು ಡಿಪಾರ್ಟ್ಮೆಂಟ್ ಇರುತ್ತೆ. ಆ ಡಿಪಾರ್ಟ್ಮೆಂಟಲ್ಲಿ ದೇವತೆಗಳು ಬರ್ಕೊಳ್ತಾ ಇರ್ತಾರೆ. ಏನಪ್ಪ ಅಂತಂದರೆ, ಭೂಲೋಕದಲ್ಲಿ ಇನ್ನೂ ಕೆಲವರಿದ್ದಾರೆ, ಅವ್ರು ಏನೂ ಕೇಳೋದೂ ಇಲ್ಲ, ಏನೂ ಮಾಡೋದೂ ಇಲ್ಲ, ಸುಮ್ಮನೆ ಸೈಲೆಂಟಾಗಿರೋದು.
ಹ್ಮ್ ಹ್ಮ್
ಹೇಗೆ ಹುಟ್ಟಿಸಿದಾರೋ ದೇವರು ಅದೇ ರೀತಿ ಇರ್ತಾರೆ. ನನ್ನ ಹಣೆ ಬರಹ ಆದಂಗಾಗಲಿ, ಹೇಗೆ ಬರುತ್ತೋ ಹಾಗಾಗಲಿ ಅನ್ನೋ ಒಂದು ಮನಸ್ಥಿತಿ.
Go with the flow ಅನ್ನೋ ತರ, ಗೋ ವಿತ್ the flow ಅನ್ನೋ ತರ, ಹಾ.
Just like that. I mean ಸುಮ್ಮನೆ ರ್ಯಾಂಡಮ್ ಆಗಿ. ಸೊ ಸೋಂಬೇರಿಗಳಾಗಿರ್ಬೋದು ಅಥವಾ ಏನನ್ನೂ ಮಾಡೋದಕ್ಕೆ ಉತ್ಸಾಹ ಇಲ್ಲದೆ ಇರೋರು, ಜಸ್ಟ್ ಲೈಕ್ that, ಒಂಥರ ಕ್ಯಾರ್ಲೆಸ್ ಆಗಿ ಕೇರ್ಲೆಸ್ ಆಗಿ ಸುಮ್ಮನೆ ಇರೋವಂಥವ್ರು, ಅವ್ರ ಹೆಸ್ರುಗಳು ಬರ್ಕೊಳ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವನು ಕೇಳ್ತಾನೆ, ಅಯ್ಯೋ ಏನಪ್ಪ ಇದು, ಅವರೇನೋ ಕಂಪ್ಲೇಂಟ್ಸ್ ಹೇಳ್ತಿದ್ರು ಬರ್ಕೊಳ್ತಿದ್ರಿ, ಇವ್ರ ಹೆಸ್ರುಗಳು ಯಾಕೆ ಬರ್ಕೊಳ್ತಿದ್ದೀರಾ, ಯಾರ್ಯಾರು ಸುಮ್ಮನಿದಾರೋ ಅವ್ರ ಹೆಸ್ರು ಯಾಕೆ ಬರ್ಕೊಳ್ತಿದ್ದೀರಾ? ಆಗ ದೇವತೆ ಹೇಳ್ತಾರೆ, ನನ್ನ ಕಡೆಯಲ್ಲಿ ಹೇಳ್ತೀನಿ ಬನ್ನಿ, ಅದಕ್ಕೊಂದು ಏನೋ ಇದೆ, ಒಂದು ಗುಟ್ಟಿದೆ, ಅದು ಹೇಳ್ತೇನೆ ಲಾಸ್ಟಲ್ಲಿ ಅಂತ.
ಹ್ಮ್
ಇನ್ನೂ ಹಾಗೆ ಮುಂದೆ ಹೋಗ್ತಾರೆ, ಇನ್ನೊಂದು ಸೆಕ್ಷನ್, ಇನ್ನೊಂದು ಡಿಪಾರ್ಟ್ಮೆಂಟ್ ಸಿಗುತ್ತೆ. ಅಲ್ಲಿ ಬರೀ ಡಿಮ್ಯಾಂಡ್ಸ್ ಸೆಕ್ಷನ್ನು. ಪ್ರತಿ ಒಬ್ಬರು ಭೂಲೋಕದಲ್ಲಿ ಯಾರೆಲ್ಲ ಕೇಳ್ಕೊಳ್ತಾರಲ್ವ, ದೇವರೇ ನನಗೆ ಅದು ಕೊಡಪ್ಪ, ನನಗೆ ಇದು ಕೊಡಪ್ಪ, ನೀನು ಒಂದು ವೇಳೆ ಅದು ಕೊಟ್ಟರೆ ನಾನು ನೆಕ್ಸ್ಟ್ ಟೈಮ್ ಬಂದು ಕೂದಲು ಕೊಡ್ತೀನಿ ಗೊತ್ತಾ, ಕೊಡ್ತೀನಿ, ನೆಕ್ಸ್ಟ್ ಟೈಮ್ ನಾನು ಇದು ಒಳ್ಳೇದು ಮಾಡು, ಅದು ಒಳ್ಳೇದಾಗಿದ್ದೆ ನಾನು ಬಂದು ನಿನಗೆ ಸ್ಯಾರಿ ಕೊಡ್ತೀನಿ, ನಾನು ಏನೋ ಈ ರೀತಿ ಹರಕೆ ಹೊತ್ಕೊಳ್ಳೋರು, ಬರೀ ಕೋರಿಕೆಗಳು, it's only demands.
hmm Hmm
ಅವ್ರದ್ದೊಂದು ಸೆಕ್ಷನ್ ಇರುತ್ತೆ, ಅಲ್ಲೂ ಫುಲ್ ಬ್ಯುಸಿ ಇರುತ್ತೆ. ದೇವತೆಗಳು ತುಂಬ ಬ್ಯುಸಿಯಾಗಿರ್ತಾರೆ, ರೆಕಾರ್ಡ್ ಬುಕ್ಸ್ ಎಲ್ಲ ಇಟ್ಕೊಂಡು ಬರ್ಕೊಂಡು. ಸೊ ಹಾಗೇ ಮುಂದೆ ಹೋದಾಗ ಇನ್ನೊಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ದೇವರು ಕೂತಿರ್ತಾರೆ.
ಓಕೆ.
ಈ ವ್ಯಕ್ತಿ ಖುಷಿಯಾಗ್ಬಿಡುತ್ತೆ, ಓ ದೇವ್ರು ಇಲ್ಲಿ ಕೂತ್ಕೊಂಡಿದ್ದಾರೆ, ಇದ್ಯಾವ ಡಿಪಾರ್ಟ್ಮೆಂಟು ಅಂತ.
ಹ್ಮ್
ಆ ಡಿಪಾರ್ಟ್ಮೆಂಟ್ ಹೆಸರು ಯಾರು ಭೂಲೋಕದಲ್ಲಿ thank you ಹೇಳ್ತಾರೋ, ಅಪ್ಪ ಇಷ್ಟೆಲ್ಲ ಕೊಟ್ಟಿದೀಯ ನನಗೆ, ಗ್ರೇಟ್ ಕಣಪ್ಪ, ನನಗಾಗಿದ್ದಕ್ಕೆಲ್ಲದಕ್ಕೂ thank you ಕಣಯ್ಯ, ನನ್ನ ಏನೋ ಹೇಗೋ ಹುಟ್ಟಿಸ್ಲಿಲ್ಲ ನೀನು, 84 ಲಕ್ಷ ಜೀವರಾಶಿಗಳಲ್ಲಿ ನನ್ನನ್ನು ಮನುಷ್ಯನಾಗಿ ಹುಟ್ಟಿಸ್ದಲ್ವ, ನನಗಿಷ್ಟೊಂದು ವಿವೇಕ ಕೊಟ್ಟಿಯಲ್ಲ ನೀನು, thank you so much ಕಣಪ್ಪ. ಅದೇನೋ ಸ್ವಲ್ಪ ಆಚೆ ಈಚೆ ಮನುಷ್ಯ ಅಂದಮೇಲೆ ಭೂಲೋಕ ಅಂದಮೇಲೆ ಕಷ್ಟಗಳಿದ್ದಿದ್ದೇ, ಬಟ್ ಆದರೂ thank you ಕಣಯ್ಯ ಅಂತ ಯಾರು ಹೇಳ್ತಿರ್ತಾರೋ ಅಲ್ಲಿ ದೇವರು ಕೂತ್ಕೊಂಡು ಜಸ್ಟ್ ಅವ್ರು ಕೇಳಿದ್ದಕ್ಕೆಲ್ಲ ಇನ್ನೂ ಅನ್ಕೊಳ್ಳೋ ಹೊತ್ತಿಗೆ ಕೊಡ್ತಿರ್ತಾರೆ ಅವ್ರಿಗೆ.
ಹ್ಮ್ ಹ್ಮ್
ಇನ್ನೂ ಅನ್ಕೊಂಡೇ ಇರಲ್ಲ, ನಂಗೆ ದುಡ್ಡು ಬೇಕು ಅಂತ ಅನ್ಕೊಂಡೇ ಇರಲ್ಲ ಅವರು, ಆಗಲೇ ಸ್ಯಾಂಕ್ಷನ್ ಆಗ್ತಾ ಇರುತ್ತೆ ಎಲ್ಲದಕ್ಕೂ.
ಹ್ಮ್
ಅವರು ಸುಮ್ಮನೆ just like that if think imagine ಮಾಡಿಕೊಂಡ್ರೆ ಸಾಕು, ಬ್ಲೆಸ್ಸಿಂಗ್ ಬರ್ತಿರುತ್ತೆ. 4 ಡಿಪಾರ್ಟ್ಮೆಂಟ್ ನೋಡಿದ ಮೇಲೆ ಈ ವ್ಯಕ್ತಿ ಕೇಳ್ತಾನೆ ದೇವ್ರಿಗೆ, ಏನು ಸ್ವಾಮಿ ಇದು, ನಾನು ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ, ನನ್ನ ಲೈಫಲ್ಲೂ ನಾನು ಇವತ್ತು ಸ್ವರ್ಗದಲ್ಲಿದ್ದೀನಿ, ನೀನು ಯಾವ ಡಿಪಾರ್ಟ್ಮೆಂಟಲ್ಲಿದ್ದೆ ಅಂತ ದೇವ್ರು ಕೇಳ್ತಾರೆ. ಈಗ ದೇವತೆ ಕೇಳ್ತಾರೆ, ದೇವತೆ ಮತ್ತು ದೇವರು ಇಬ್ಬರೂ ಕೇಳ್ತಾರೆ, ಈ 4 ಡಿಪಾರ್ಟ್ಮೆಂಟ್ ನೀನು ನೋಡ್ದಲ್ವಾ, ನೀನು ಭೂಲೋಕದಲ್ಲಿದ್ದಾಗ ನೀನು ಎಲ್ಲಿದ್ದೆ ಅಂತ.
ಹ್ಮ್
ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನಾನು ಯಾವತ್ತು ಥ್ಯಾಂಕ್ಸಲ್ಲಿದ್ದೆ ಸ್ವಾಮಿ, ನನಗೇನು ಬಂತು ಅದನ್ನೆಲ್ಲ I mean I accepted it, ಅದನ್ನ ಸಂಪೂರ್ಣವಾಗಿ ಸ್ವೀಕರಿಸಿದೆ, ಹಾಗೂ ಕೊಟ್ಟಿದ್ದಕ್ಕೆಲ್ಲ thanks ಹೇಳ್ತಿದ್ದೆ, ಹೆಲ್ತಿಯಾಗಿರೋದಕ್ಕೆ thanks ಹೇಳ್ತಿದ್ದೆ, ತಂದೆ ತಾಯಿನ ಎಷ್ಟೋ ಜನಕ್ಕೆ ತಂದೆ ತಾಯಿ ಇಲ್ಲ, ನಂಗೆ ತಂದೆ ತಾಯಿ ಕೊಟ್ಟಿದ್ದೀಯ thanks ಹೇಳಿದೆ. ಅಲ್ಲ ಬಡತನ, ಯಾ ಫೈನ್, I mean ನನ್ನ ಬಡತನನೂ thanks ಹೇಳಿ ಶ್ರೀಮಂತನಾಗಬೇಕು ಅಂತ ಅಂದ್ಕೊಂಡೆ, ಕೋರ್ಕೊಂಡೆ, ನನಗೆಲ್ಲ ಸಿಗ್ತಾ ಬಂತು. So I think I was in that thanks giving section ಟೈಪಲ್ಲಿದ್ದೆ ಅಂತಂತೇಳಿ ಆ ವ್ಯಕ್ತಿ ದೇವರ ಹತ್ರ ಮತ್ತು ದೇವತೆ ಹತ್ರ ಹೇಳ್ತಾನೆ. ಆಗ ಈ ವ್ಯಕ್ತಿ ಕೇಳ್ತಾನೆ, ಅಲ್ಲ ಸ್ವಾಮಿ ನೀವೆಲ್ಲ ಬರ್ಕೊಳ್ತಿದ್ರಲ್ವ, ಅಲ್ಲಿ ದೇವತೆಗಳೆಲ್ಲ ಬರ್ಕೊಳ್ತಿದ್ರು ಬ್ಯುಸಿಯಾಗಿ ಕಂಪ್ಲೇಂಟ್ಸು ಮತ್ತು ರಿಕ್ವೆಸ್ಟು ಅಥವಾ ಏನು ಕೇಳದೆ ಮಾಡದೇ ಇರೋವ್ರ ಬಗ್ಗೆನೂ ಬರ್ಕೊಳ್ತಿದ್ರಿ, ಅದೇನಕ್ಕೆ ಅಂತಂತೇಳಿ.
ಹ್ಮ್
ಆಗ ದೇವ್ರು ಹೇಳ್ತಾರೆ, ಎಲ್ಲ ಕೊಟ್ಟೂ ಕಂಪ್ಲೇಂಟ್ಸ್ ಹುಡ್ಕೋನ್ಗೆ ಏನಕ್ಕೆ ಕೊಡಬೇಕು? ಅಲ್ಲ ಎಲ್ಲ ಕೊಟ್ಟಿರೋದಕ್ಕೆ thanks ಹೇಳೋದಕ್ಕೆ ಬರಲ್ಲ, ಅವನಿನ್ನೂ ಕೇಳ್ತಿದ್ದಾನೆ, ಅವನಿಗೇನಕ್ಕೆ ಕೊಡಬೇಕು? ಅಥವಾ ಕೆಳಗಡೆ ಇದ್ದಾರೆ, ಕೇಳೋದೂ ಇಲ್ಲ, ಮಾಡೋದೂ ಇಲ್ಲ, ಕೊಟ್ಟಿರೋದನ್ನ ಯೂಸೇ ಮಾಡ್ತಿಲ್ಲ. ಅವ್ರಿಗೇನಕ್ಕೆ ಕೊಡಬೇಕು? ಅವ್ರಿಗೆಲ್ಲ I think ಕರ್ಮ ತಾನೇ ಕೊಡಬೇಕು, ನರಕ ತಾನೇ ಕೊಡಬೇಕು ಅವ್ರಿಗೆ. ಅದಕ್ಕೆ ಒಬ್ರದ್ದು ಮಿಸ್ ಆಗಬಾರ್ದು ಹೆಸರು ಅಂತಂತೇಳಿ ಆ ದೇವತೆಗಳು ಬರ್ಕೊಳ್ತಿದ್ದಾರೆ ಅಂತಂತೇಳಿ. ಸೊ ಜಸ್ಟ್ ಇಮ್ಯಾಜಿನ್, ನಮ್ಮ ಜೀವನದಲ್ಲಿ ನಮಗೆ ದುಡ್ಡು ಬರ್ತಿಲ್ಲ ಅಥವಾ ಸಮಾಧಾನ, ಶಾಂತಿ, ನೆಮ್ಮದಿ ನಮಗೇನೆಲ್ಲ ಬೇಕು ಅದು ಬರ್ತಿಲ್ಲ ಅನ್ನೋದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ, we have that mindset. ಆ ಮೈಂಡ್ಸೆಟ್ ಏನಪ್ಪ ಅಂತಂದರೆ, find problems in everything. See, ನಿಮ್ಮಲ್ಲಿ ಪ್ರಾಬ್ಲಮ್ ಹುಡುಕಬೇಕು ಅಂತಂದರೆ ಸಾವಿರ ಸಿಗುತ್ತೆ, ಬಟ್ ಒಂದು ವೇಳೆ ನಿಮ್ಮಲ್ಲಿ ಒಳ್ಳೆತನ ಹುಡುಕಿದ್ರು ಲಕ್ಷ ಕೋಟಿ ಸಿಗುತ್ತೆ. But people unfortunately find only problems. ನಾನು ಈ ಸ್ಟುಡಿಯೋ ಶೂಟ್ ಮಾಡೋದಕ್ಕಿಂತ ಮುಂಚೆ ನಾನು ರಿಸೆಪ್ಷನಲ್ಲಿ ಕೂತ್ಕೊಂಡು ನ್ಯೂಸ್ ನೋಡ್ತಿದ್ದೆ. ಆ ನ್ಯೂಸಲ್ಲಿ ಬರ್ತಿತ್ತು, ಮೈಸೂರು ಮತ್ತು ಬೆಂಗಳೂರು ಹೆದ್ದಾರಿಯಲ್ಲಿ ಇವತ್ತು ಬೆಳಗ್ಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಯಿತು ಅಂತಂತೇಳಿ. Nothing wrong, I mean news as such news ಕೊಡಲೇಬೇಕು. ಬಟ್ ಎಷ್ಟೋ ಲಕ್ಷ ಜನ ಆರಾಮಾಗಿ ಮೈಸೂರಿಗೆ ಸೇರಿದ್ದಾರೆ, ಮೈಸೂರಿಂದ ಬರೋರು ಬೆಂಗಳೂರಿಗೂ ಸೇರಿದ್ದಾರೆ. That's all positive ಅಲ್ಲ? ಮೈಸೂರು ರೋಡಿಂದ ಎಷ್ಟು ಒಳ್ಳೇದಾಗ್ತಿದೆ ನೋಡಿ. But what gets highlighted is something that seven ನಮಗೆಲ್ಲ ಮನುಷ್ಯರಿಗೆ ಹೇಗಾಗ್ಬಿಟ್ಟಿದೆ ಅಂತಂದರೆ, ಕೆಟ್ಟದನ್ನು we highlight it so beautifully. ಅದನ್ನು ನಾವು ಏನೋ ವಿಜೃಂಭಿಸ್ತೇವೆ. I mean we glorify it so much. So ಹಾಗಾಗಿ we don't know to see in the eye of God. ದೇವರ ಒಂದು ದೃಷ್ಟಿನ ನಮಗೆ ಎಲ್ಲವನ್ನು ನೋಡ್ಲಿಕ್ಕೆ ಆಗ್ತಿಲ್ಲ. So that's why I mean it's so natural that people find problems in everything. ಎಲ್ಲರಲ್ಲೂ I mean ಎಲ್ಲದರಲ್ಲೂ ಬರೀ ಕೊಂಕು ಹುಡುಕೋದೇ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಯಾರಿಗಾದರೂ ಒಂದು ಹೋಟೆಲ್ಗೆ ಹೋಗಲಿ ಅಥವಾ ಎಲ್ಲೇ ಹೋಗಲಿ, ಒಂದು ಫೀಡ್ಬ್ಯಾಕ್ ಕೊಡಿ ಅಂತಂದರೆ ಅವ್ರಿಗೆ ಫೀಡ್ಬ್ಯಾಕ್ ಅಂದ್ರೇ ನೆಗೆಟಿವ್ ಅಂತ ಮನೋಭಾವನೆ ಬಂದ್ಬಿಟ್ಟಿದೆ ಈಗ ಎಲ್ರಿಗೂ.
ಹ್ಮ್ ಹೌದು, ನಿಜ.
ಒಳ್ಳೇದು ಹೇಳಲಿಕ್ಕೆ ಬರಲ್ಲ. ಈಗ ಹೇಗಿದ್ದಾರೆ ಮೇಡಮ್ಮು ಅಂತ ಕೇಳಿದ್ರೆ, ಮೇಡಮ್ ಬಗ್ಗೆ ಹೇಗಿದ್ದಾರೆ ಅಂದರೆ ಕೆಟ್ಟದ್ದು ಹೇಳ್ಬೇಕೇನೋ ಅನ್ನೋ ಥರ, ಅಥವಾ ನನ್ನ ಬಗ್ಗೆ ಹೇಳಿ ಅಂತಂದರು, ಅಥವಾ ಯಾವುದ್ರ ಬಗ್ಗೆ ಹೇಳಬೇಕು ಅಂತಂದರು, I think we find problems. ಹಾಗಾಗಿ ನಾವು ಏನನ್ನು ಹುಡುಕ್ತೇವೋ, ಏನನ್ನು ನಾವು ಅಂದ್ಕೊಳ್ತೇವೋ ಅದೇ ನಮಗೆ ಹೆಚ್ಚು ಪಟ್ಟು ಸಿಗ್ತಿರುತ್ತೆ. ಕಂಪ್ಲೇಂಟ್ಸ್ ಹೇಳ್ತಿದ್ರೆ ಕಂಪ್ಲೇಂಟ್ಸೇ ಹೆಚ್ಚು ನಾವು ಆಗಿರ್ತೇವೆ. ನಾವು ಬರೀ ರಿಕ್ವೆಸ್ಟ್, ಬರೀ ಕೇಳೋದಷ್ಟೇ, ನಮ್ಗೆ ಬರೀ ಕೇಳ್ಕೊಳ್ತಾನೆ ಇರಬೇಕು.
ಹ್ಮ್
Permanent beggars. So ದೇವಸ್ಥಾನಗಳ ಹತ್ರ ಹೊರಗಡೆ ಚಿಲ್ಲರೆ ಕೇಳೋರು, I mean 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ ಕೇಳೋರು ಬೆಗ್ಗರ್ಸ್ ಇದ್ದಾರೆ. ನಾವು ಒಳಗಡೆಗೆ ಹೋಗ್ತೀವಿ ದೇವಸ್ಥಾನದೊಳಗಡೆ, ಅಲ್ಲೋಗ್ಬಿಟ್ಟು ದೇವ್ರ ಹತ್ರ ಕೇಳ್ತಿರ್ತೀವಿ. ಯಾರೋ ಒಬ್ಬರು ತುಂಬ ಚೆನ್ನಾಗಿ ಹೇಳಿದ್ರು, ಅವ್ರು ಲೋಕಲ್ ಬೆಗ್ಗರ್ಸ್ ಆದರೆ ನಾವು ಇಂಟರ್ನ್ಯಾಷನಲ್ ಬೆಗ್ಗರ್ಸು ಅಂತಂತೇಳಿ.
ಹೌದು,
ಐ ಥಿಂಕ್ ಅದು ಸರಿ ಅನಿಸುತ್ತೆ.
ನಿಜ.
ಸೊ ನಾನು ಜಸ್ಟ್ ಕ್ಯಾಶುವಲಾಗಿ ಕೇಳ್ತಿದ್ದೀನಿ ಮೇಡಮ್, ಎಷ್ಟು ಜನ ನಾವು ದೇವಸ್ಥಾನಕ್ಕಾಗಲಿ, ಚರ್ಚ್ಗಾಗಲಿ, ಮಸೀದಿಗಾಗಲಿ ಅಥವಾ ಎಲ್ಲೆಲ್ಲೋ ಹೋಗ್ತಿರ್ತೀವಿ ಪುಣ್ಯಸ್ಥಳಗಳಿಗೆ, ಎಷ್ಟು ಸಲ ನಾವು ನನಗೇನೇನೋ ಒಳ್ಳೇದಾಗಿದೆ thanks ಹೇಳೋದಕ್ಕೆ ಹೋಗಿದ್ದೀನಿ ಅಂತ, I mean ನಾನು ಕೇಳ್ತಿದ್ದೀನಿ, ಎಷ್ಟು ಜನ ಹೋಗಿರ್ತೀವಿ ನಾವು?
ಹ್ಮ್ ಹ್ಮ್
ನಾನು ಹೋಗ್ತಿದ್ದೀನಿ ತಿರುಪತಿಗೆ, ಅಥವಾ ನಾನು ಹೋಗ್ತಿದ್ದೀನಿ ಧರ್ಮಸ್ಥಳಕ್ಕೆ, ನಾನು ಹೋಗ್ತಿದ್ದೀನಿ ಮೆಕ್ಕ ಮದೀನಕ್ಕೆ ಅಂದ್ಕೊಳ್ಳಿ, ಎಷ್ಟು ಜನ ಹೋಗಿದ್ದೀವಿ thanks ಹೇಳೋದಕ್ಕೆ. In fact 99% of people ಎಲ್ಲ ಹೋಗೋದು ಕೇಳೋದಕ್ಕೆ ಹೋಗ್ತಿರ್ತೀವಿ.
ಹೌದು, ಎಲ್ಲೋ ಬೆರಳೆಣಿಕೆ ಅನ್ಬೋದು. ಹೌದು.
ಇದಾಗಲಿ, ಹರಕೆ ಹೊತ್ಕೊಂಡಿದ್ದೀನಿ, ಅಯ್ಯೋ ಆಗಬೇಕು, ನಾನು ಇದು ಕೋರ್ಕೊಂಡಿದ್ದೀನಿ, ಅದು ಕೋರ್ಕೊಂಡಿದ್ದೀನಿ. I mean
ಅದ್ ತೀರಿದ್ಮೇಲೆ ಮತ್ತೊಂದು.
ನಮ್ಮ so it's not a business.
ಹೌದು.
ದೇವ್ರ ಜೊತೆ ಬಿಸ್ನೆಸ್ ಮಾಡೋದಕ್ಕೆ ಹೋಗ್ಬಾರ್ದು. ಅವನೆಲ್ಲ ಕೊಟ್ಟಿದ್ದಾನೆ, ಎಷ್ಟು ಕೊಟ್ಟಿದ್ದಾನೆ ನೋಡಿ. ಈಗ ಮಳೆಗಾಲ ಅಲ್ವಾ, ಈಗ ಎಷ್ಟು ಮಳೆ ಅಲ್ಲ, ಅವನು ಲೆಕ್ಕ ಇಟ್ಬಿಟ್ಟು ನೀರು ಕೊಡಲ್ಲ ಅಲ್ವಾ? ಅಲ್ಲ, ಎಷ್ಟು ಗಾಳಿ ನಾವು ಸೇವಿಸ್ತೀವಿ, ಅವ್ನು ಲೆಕ್ಕ ಇಟ್ಬಿಟ್ಟು ಕೊಡ್ತಾನ ಇಷ್ಟಿಷ್ಟು ಅಂತಂತ ಹೇಳಿ? ಏನಿಲ್ವಲ್ಲ.
ನಿಜ.
ಸೂರ್ಯನ ಬೆಳಕು ಲೆಕ್ಕ ಇಟ್ಬಿಟ್ಟು ಕೊಡ್ತಾನ, ಅಥವಾ ಹಣ್ಣಾಗ್ಬೋದು, ಊಟ ಆಗ್ಬೋದು, ಲೆಕ್ಕ ಇಟ್ಟು ಕೊಡ್ತಾನ? ಅವ್ನು ಯಾವುದಕ್ಕೂ ಲೆಕ್ಕ ಇಡೋಕ್ಕೆ ಗೊತ್ತಿಲ್ಲ ರೀ. ಅವ್ನಿಗೆ ಯಾವತ್ತು thanks ಹೇಳಲ್ವ ನಾವು? I think we don't deserve it. ನಮಗೆ ಕೊಡಬೇಕು ಅಂತಂತ ಏನಿಲ್ಲ, ಹಂಗೆ ಇರಪ್ಪ ಅನ್ನೋ ಬಿಟ್ಬಿಡೋ ಅಂತ ಮನೋಭಾವನೆ. ಸೊ ಹಾಗಾಗಿ ಎಲ್ಲದಕ್ಕೂ thanks ಹೇಳಬೇಕು. We have to see God in everything. ದೇವರನ್ನು, ವಿಶ್ವವನ್ನು, ಯೂನಿವರ್ಸನ್ನು ಎಲ್ಲದರಲ್ಲೂ ಎಲ್ಲರಲ್ಲೂ ನೋಡೋದಕ್ಕಾದಾಗ will become beautiful human beings. ಎಲ್ಲವನ್ನು ಸ್ವೀಕರಿಸುವಂಥ ವ್ಯಕ್ತಿಗಳು ನಾವಾಗ್ತೇವೆ. ಆಫ್ಟರ್ ಆಲ್ ದುಡ್ಡಾಗಲಿ, ಆಸ್ತಿ ಆಗಲಿ, ಐಶ್ವರ್ಯವಾಗಲಿ, it's just a by product. I mean, ಅದು ಮೇನ್ ಪ್ರಾಡಕ್ಟ್ ಅಲ್ಲ, ಅದು it's a by product. So that is how it is, madam. One of the beautiful qualities in life for everybody to attract everything that we want is thank you. ಆ thank you ಹೇಗಿರಬೇಕದು? ಅಂತರಾಳದಿಂದ ಇರಬೇಕು. ಕೆಲವು ಸಲ ಈಗ ನೋಡಿ, I mean, ನಾನು I don't know madam and madam doesn't know me, but ನಾವು ಆ್ಯಸ್ ಸಚ್ ಇಲ್ಲಿ ಸ್ಟುಡಿಯೋದಲ್ಲಿ ಕೂತ್ಕೊಂಡಾಗ it becomes so unnatural. ಹೇಗಿದ್ದೀರಾ ಅನ್ನೋದಾಗಲಿ, ನಾನು ಚೆನ್ನಾಗಿದ್ದೀನಿ ಅನ್ನೋದಾಗಲಿ, ನಮಸ್ತೆ ಮಾಡೋದಾಗಲಿ. So lot of times it becomes fabricated. ಅಂತಂದರೆ ಪ್ಲಾಸ್ಟಿಕ್ ಜಗತ್ತೀಗ ಹೆಚ್ಚು ನಮಸ್ತೆ ಆಗಲಿ, thank you ಆಗಲಿ, ಇದೆಲ್ಲ ಪ್ಲಾಸ್ಟಿಕ್ ಆಗೋಗಿದೆ. ಬಟ್ ದೇವ್ರಿಗೆ ಯಾವತ್ತೂ ಪ್ಲಾಸ್ಟಿಕ್ ಆಗಿರಲ್ಲ, it's so original. ನಾವು ಯಾವತ್ತಾದರೂ ಚೆನ್ನಾಗಿದ್ದೀರಾ ಅಂತಂದರೆ ನಿಜವಾಗ್ಲೂ ಚೆನ್ನಾಗಿದ್ದೀರಾ ಅಂತ ಮೀನ್ ಮಾಡಿದಾಗ ಮಾತ್ರ ನಮ್ಗೆ ಬರೋದು. ಯಾಕಂತಂದರೆ ನಮ್ಮ ಪ್ರತಿ ಅಫರ್ಮೇಷನ್ನು, ವಿಶ್ವತಂತ್ರ, ವಿಶ್ವ ಮಂತ್ರಗಳು ಭಾವನೆಗಳಲ್ಲಿರುವಂಥದ್ದು.
ಹೌದು,
When that feeling is there ಅಲ್ಲ, ಆ ಫೀಲಿಂಗ್ ಮಾತ್ರ ಕೆಲಸ ಮಾಡುತ್ತೆ. ಬರೀ ಏನೋ ಹೇಳ್ದೆ ಅನ್ನೋ ಮಾತ್ರಕ್ಕೆ ಕೆಲಸ ಆಗಬೇಕು ಅಂತಂತಲ್ಲ. ಸೊ ಅದಕ್ಕೆ ನಾನು ವರ್ಕ್ಶಾಪಲ್ಲಿ 100 ಕೋಟಿ ವರ್ಕ್ಶಾಪ್ ಆಗ್ಬೋದು, ಫೌಂಡೇಶನ್ ವರ್ಕ್ಶಾಪಲ್ಲಿ ಇದ್ರ ಬಗ್ಗೆ ಹೇಳೋದು, ಹೇಗೆ ಕೋರ್ಕೋಬೇಕು, ಯೂನಿವರ್ಸ್ ಜೊತೆ ಹೇಗೆ ಮಾತಾಡಬೇಕು. One of the best examples ನಾನು ಯಾವತ್ತೂ ಕೋಟ್ ಮಾಡೋದು ಒಂದು ತಾಯಿ ಮತ್ತು ಮಗುವಿನ ಜೊತೆ ಇರುವಂಥ feeling. I think it is very, I mean, the purest forms of feelings.
purest.
ಇನ್ನು ಬೇರೆ ಯಾವ ಫೀಲಿಂಗ್ಸು ಅದಕ್ಕೆ ಹತ್ರಕ್ಕೂ ಬರಲ್ಲ. ಸೊ ಹಾಗಾಗಿ ನಾವು ಯೂನಿವರ್ಸ್ ಜೊತೆ ಮಾತಾಡಿದಾಗ, ಕಮ್ಯುನಿಕೇಟ್ ಮಾಡಿದಾಗ ದಟ್ ಒರಿಜಿನಾಲಿಟಿ ಇರಬೇಕು.
ನಿಜ ನಿಜ, ಆ ಥರನೇ ಇರ್ಬೇಕು.
Not just that, ಎಲ್ಲರಲ್ಲೂ ಎಲ್ಲ ಒಂದು ಸರ್ಕಮ್ಸ್ಟೆನ್ಸಲ್ಲೂ ನಾನು ಯೂನಿವರ್ಸ್ನ ನೋಡಬೇಕು ಅಂತ ಹೇಳ್ತೀನಲ್ವ. ಹಾಗಾಗಿ thank you ಅಂತ ಎಲ್ಲದಕ್ಕೂ ಹಾರ್ಟ್ಫುಲ್ಲಾಗಿ ಹೇಳಬೇಕು. It has to come from heart.
ಹೌದು.
ಇನ್ನೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ madam on the same regards.
Okay.
ನಾನು ಮೊನ್ನೆ Just waiting for auto ಮಂಗಳೂರಲ್ಲಿ ಒಂದು ಆಟೋಗೆ ವೆಯ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಆಟೋ ಬಂತು. ನಾನು ಅವ್ರನ್ನ ಕೇಳಿದೆ ಆಟೋ ಡ್ರೈವರ್ಗೆ, ಸರ್ ನನ್ನ ಹತ್ರ ಪರ್ಸಿಲ್ಲ, ಮನೇಲಿ ಮರ್ತು ಬಂದುಬಿಟ್ಟಿದ್ದೇನೆ, UPI ಇದೆಯಾ, ಗೂಗಲ್ ಪೇ ಫೋನ್ಪೇ ಮಾಡ್ಬೋದಾ ಅಂತ.
ಹ್ಮ್
ಇಲ್ಲ ಸರ್ ನಮ್ಮ ಹತ್ರ ಇಲ್ಲ ಅಂತ ಒಬ್ರು ಹೊರಟೋದ್ರು.
ಓಕೆ.
ಓಕೆ, ಇನ್ನೊಬ್ಬರು ಬಂದರು, ಇನ್ನೊಬ್ಬರು ನಿಲ್ಲಿಸ್ದೆ, ಅವರು ಅಷ್ಟೇ UPI ಇಲ್ಲ ಅಂತ ಹೊರಟೋದ್ರು.
ಹ್ಮ್ ಹ್ಮ್
ಇನ್ನೊಬ್ಬರು ಬಂದರು, UPI ಏನೋ ಇದೆ ಅಂತಂತಂದರು.
ಹ್ಮ್
ಆಮೇಲೆ ಹೋದ್ವು ಅಂದ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ ಬಿಸ್ನೆಸ್ ಹೇಗೆ ಕಳ್ಕೊಳ್ತಿರ್ತೀವಿ ನೋಡಿ.
ಹ್ಮ್ ಹೌದು.
ಓಕೆ, ಈಗ ದುಡ್ಡಿಗೆ ಮರ್ಯಾದೆ ಕೊಡೋರು, ದುಡ್ಡಿಗೆ thank you ಅಂತ ಹೇಳೋರು, they will be ready, ಕಸ್ಟಮರ್ಗೆ ರೆಡಿಯಾಗಿರ್ತಾರೆ. ಎನಿವೆ ಇಬ್ಬರಿಗೆ ಬಿಸ್ನೆಸ್ ಹೊರಟೋಯ್ತಾ, ಇನ್ನು ಮೂರನೇ ವ್ಯಕ್ತಿ ಬರ್ತಾರೆ, ನಾನು ಅವ್ರ ಜೊತೆ ಹೋಗ್ತಾನೆ. ಅವ್ರ ಜೊತೆ ಹೋದಾದಮೇಲೆ ಏನೋ ಪೇಮೆಂಟ್ ಮಾಡಬೇಕು, ನನ್ನ ಡೆಸ್ಟಿನೇಷನ್ ಬಂತು, ಮನೆ ಬಂತು, ಪೇಮೆಂಟ್ ಮಾಡಬೇಕಂತಂದರೆ I mean sir ಕೊಡಿ ಸರ್ ನಿಮ್ಮ ಸ್ಕ್ಯಾನರ್ ಅಂದರೆ ಸ್ಕ್ಯಾನರ್ ವರ್ಕ್ ಆಗ್ತಿಲ್ಲ.
ಹ್ಮ್ ಹ್ಮ್ ಓಕೆ.
ಓಕೆ, ಅವರೊಂದು ಚಿಕ್ಕ ಪಾಕೆಟಲ್ಲಿ ಇಟ್ಕೊಂಡಿದ್ರು, ಆ ಸ್ಕ್ಯಾನರ್ ಏನೋ ಅವತ್ತು ವರ್ಕ್ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್
ನಾನು ಆಮೇಲೆ ಹೇಳ್ತಿದ್ದೆ, ಸರ್ ಇದೆಲ್ಲ ಇಟ್ಕೋಬೇಕಲ್ವಾ ಸರ್, ದುಡ್ಡು ಅನ್ನೋದು ಲಕ್ಷ್ಮಿ ಅಲ್ವಾ ಸರ್, ಸೊ ನೋಡಿ ಇಬ್ಬರು ಹಾಗೆ ಹೊರಟೋದ್ರು, ನೋಡಿ ನಿಮ್ಮ ಸ್ಕ್ಯಾನರ್ ವರ್ಕ್ ಆಗ್ತಿಲ್ಲ, I think customer ದೇವರಲ್ವಾ, ನೀವು ಹೇಗೆ ದೇವ್ರನ್ನ ರಿಸೀವ್ ಮಾಡ್ಕೊಳ್ತೀರೋ ಆಗ ದೇವರು ನಿಮಗೆ ಸ್ಪಂದಿಸ್ತಾರೆ, ನೀವು ನೋಡಿದರೆ ಇಲ್ಲ ಅದಿಲ್ಲ ಅಂತಂತ ಹೇಳ್ತಿರ್ತೀರ.
ಹ್ಮ್ ಹ್ಮ್
ಅವರಿಷ್ಟೇ ಹೇಳಿದ್ದು, ಏನು ಸರ್ ಈಗ ಹೇಳ್ತೀರಾ ನೀವು, ನೋಡಿ ಅವ್ರು ಹೇಳಿದ್ದು ಹೇಳ್ತಿದ್ದೀನಿ ಮೇಡಮ್, ಏನು ಸರ್ ಈಗ ಹೇಳ್ತಿದ್ದೀರಾ, ಈ ದುಡ್ಡು ಪಿಶಾಚಿ ಸರ್, ಇದು ಈ ದುಡ್ಡು ಬದುಕೋಗ್ಬೇಕಷ್ಟೇ, ಇದ್ಯಾವನ್ಗೆ ಬೇಕು ಸರ್ ಇದು, ಏನು ಸರ್ ಲಕ್ಷ್ಮಿ ಅಂತೆಲ್ಲ ಹೇಳ್ತೀರಾ ನೀವು, ದುಡ್ಡಲ್ಲ ಸರ್ ದೇವರು ಸರ್, ಒಳ್ಳೆತನ ಸರ್, ದಾನ ಧರ್ಮ ಮಾಡೋದು ಸರ್ ದೇವರು, ಇದಲ್ಲ ಸರ್ ಇದು, ಇದ್ರ ಜೊತೆ ಹೋದರೆ, ಇದ್ರ ಹಿಂದ್ಗಡೆ ಹೋದರೆ ಅಷ್ಟೇ ಕತೆ, ಶಾಂತಿ ಸಮಾಧಾನ ಎಂಥದ್ದೂ ಬರಲ್ಲ.
ಹ್ಮ್ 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 ಹ್ಮ್
ಈ ಸ್ಟಾರ್ಟೆಡ್ ಗಿವಿಂಗ್ ಜ್ಞಾನ್ ನನಗೆ.
ಹ್ಮ್
ನಾನೇನೂ ಮಾತಾಡಲಿಲ್ಲ. I mean that's okay, I mean see is also not wrong, because ಅವ್ರನ್ನ ಬೆಳೆಸಿರುವಂಥದ್ದು ಸಮಾಜ, ಸನ್ನಿವೇಶ, ಪರಿಸ್ಥಿತಿ, ಅವ್ರ ಮನೆ ಈ ರೀತಿಯೇ ಇರುತ್ತೆ.
ಹೌದು. ಹ್ಮ್
ಅವರು ವ್ಯಕ್ತಿ ತಪ್ಪು ಅಂತ ನಾನು ಹೇಳ್ತಿಲ್ಲ, ಬಟ್ ಸಿ ಎಷ್ಟು ಗೊತ್ತಿಲ್ಲ ನೋಡಿ.
ಹ್ಮ್
ಸೊ ಪ್ರಾಬ್ಲಿ ತುಂಬ ಜನ ನೀವು ಬಡವ್ರನ್ನ, ಬಡ ಮನಸ್ಥಿತಿ ಉಳ್ಳವ್ರನ್ನ ನೀವು ನೋಡಿದ್ದೇ ಆದರೆ their mindset is like that, they not receptors of anything that is good.
ನಿಜ.
ಅವರೆಲ್ಲ ಸ್ವಲ್ಪ ಅವರ್ಟೆ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಹೆಂಗೆ ದುಡ್ಡು ಬರುತ್ತೆ ನೀವು ಹೇಳಿ ಈಗ ಇಂಥವ್ರಿಗೆ?
ಹ್ಮ್
they not ready. ಅದು ಬರ್ತಿದೆ, ನಾನು ಬರ್ತೀನಿ ನಿನ್ನ ಹತ್ರ, I mean ತಗೊಳ್ಳೋ ಅಂತ ಹೇಳಿ, ನಾನೇ ರೆಡಿ ಇಲ್ಲ.
ಹ್ಮ್
So that mindset is I mean very poor mindset. So ಹಾಗಾಗಿ
ಹೋಗ್ಲಿ, ಅವ್ರಿಗೆ ಪೇಮೆಂಟ್ ಮಾಡಿದ್ರ ಸರ್?
ಇಲ್ಲ, ಕ್ಯಾಶ್ ಕೊಟ್ಟೆ ನಾನು. ಕ್ಯಾಶ್ ಕೊಟ್ಬಿಟ್ಟು ನಾನೇನು ನಾರ್ಮಲಿ ನಾನೇನು ಮಾತಾಡಲ್ಲ madam normally.
ಹಾಂ ಹ್ಮ್ Hmm hmm
So I don't speak much with public because ಏನೋ we are special madam.
hmm
So special ಜೊತೆ ಇದ್ದಾಗ ಮಾತ್ರ ನಮ್ಮ ಒಂದು ಅರ್ಥ ಅವ್ರಿಗೆ ಗೊತ್ತಾಗುತ್ತೆ. ಸೊ ನಾನು ಹೇಳ್ತಿರ್ತೀನಿ ವರ್ಕ್ಶಾಪಲ್ಲಿ, ನೊಣ ಎಲ್ಲ ನೊಣನೇ, I mean Not to degrade anybody, ನಾನು ಇನ್ನೊಬ್ಬರನ್ನ ಕೆಳಗಡೆ ಮಾಡಿ ಹೇಳ್ತಿಲ್ಲ.
ಹ್ಮ್ ಹ್ಮ್
ನಾವು ಜೇನು ನೊಣ ಆಗಿದ್ದಾಗ ಮಾತ್ರ ಹೂವಿನ ಮೇಲೆ ಕೂತ್ಕೊಳ್ಳೋಕೆ ಗೊತ್ತಿರುತ್ತೆ. ನಾವು ಇನ್ಯಾವುದೋ ನೊಣ ಆದರೆ ಹೇಸಿಗೆ ಮೇಲೆ ಕೂತ್ಕೊಳ್ಳೋಕೆ ಗೊತ್ತಿರುತ್ತೆ. ಬಟ್ ಎರಡನ್ನೂ ನೊಣ ಅಂತಲೇ ಕರೆಯುವಂಥದ್ದು. ಸೊ ಹಾಗಾಗಿ ನಾವು we are very special people. ನಮ್ಮಲ್ಲಿ ಆ ಡಿವಿನಿಟಿ, ಆ ಗಾಡ್ನೆಸ್, ಆ ವಿಶ್ವ ಯೂನಿವರ್ಸ್, ಆ ಎನರ್ಜಿ ಇದೆ. ಸೊ we are all ಬ್ರಹ್ಮನ ಪಾರ್ಟಿಕಲ್. ಅಹಂ ಬ್ರಹ್ಮಸ್ಮಿ ಅಂತ ಹೇಳ್ತಿರ್ತೀವಿ. ಸೊ ಹಾಗಾಗಿ ದಯವಿಟ್ಟು ಅದನ್ನು ಬಳಸ್ಕೊಳ್ಳಿ. Thank you ಅನ್ನೋ ಮನೋಭಾವನೆ ಎಲ್ಲದರಲ್ಲೂ ಇರಲಿ. ಎಷ್ಟರ ಮಟ್ಟಿಗೆ ನಮ್ಮಿಂದ ಹೊರಗಡೆ ಹೊರಟೋಗಿದೆ ಅಂತಂದರೆ ಮೇಡಮ್, ಈಗ I think everybody will agree. ಈಗ ಸಪೋಸ್ ನಮ್ಮ ಮನೆಗಳಲ್ಲಿ ನಮ್ಮ ತಾಯಿ ಆಗ್ಬೋದು, ಹೆಂಡತಿ ಆಗ್ಬೋದು, ಅಕ್ಕ ತಂಗಿ ಯಾರೇ ಆಗ್ಬೋದು, ಮನೆಯಲ್ಲಿ ಪ್ರತಿದಿನ ಅಡುಗೆ ಮಾಡ್ತಾರೆ, ಪ್ರತಿದಿನ ಚೆನ್ನಾಗಿರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಓಕೆ, ನಾವು ಯಾವತ್ತೂ ಚೆನ್ನಾಗಿದ್ದಾಗ thank you ಅಂತ ಹೇಳಲ್ಲ.
ಚೆನ್ನಾಗಿಲ್ಲದೆ ಇದ್ದಾಗ.
ಯಾವತ್ತೂ ಒಂದಿನ ಉಪ್ಪು ಜಾಸ್ತಿನೋ ಕಡಿಮೆನೋ ಖಾರ ಜಾಸ್ತಿನೋ ಆಗಿರುತ್ತೆ, ಇಲ್ಲ ಅಡುಗೆ ಮಾಡೋದು ಲೇಟ್ ಆಗಿರುತ್ತೆ, ಅವತ್ತು ಹೇಗೆ ಜಗಳ ಮಾಡ್ತೀವಿ <laughs> ಗೊತ್ತಾಯ್ತಾ?
ಹ್ಮ್ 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 ಹೌದು. ಹ್ಮ್
ಸೊ ಬಟ್ 99 ಟೈಮ್ಸ್ ಚೆನ್ನಾಗಿ ಮಾಡಿದ್ದಾರೆ, ನಾವು 99 ಟೈಮ್ಸ್ ಚೆನ್ನಾಗಿದೆ ಗ್ರೇಟ್ ಅಂತ ಹೇಳೋದೇ ಇಲ್ಲ. ಬಟ್ ಆ ಒಂದು ಟೈಮ್ ಚೆನ್ನಾಗಿ ಮಾಡಿರಲ್ಲ, ನಾವು ಅದನ್ನು ದೊಡ್ಡದು ಮಾಡ್ತೇವೆ, ಗಲಾಟೆಗಳಾಗುತ್ತೆ.
ಹ್ಮ್ ಅಂದ್ರೆ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರದಲ್ಲೂ ನಾವು thanks ಹೇಳುವಂತಹ ಮನೋಭಾವನೆಯನ್ನ ಇಟ್ಕೋಬೇಕು.
That's a beautiful mindset. ಅದು ದೇವ್ರಿಗೆ ಮಾತ್ರ ಬರೋದಕ್ಕೆ ಸಾಧ್ಯ.
ಹ್ಮ್
ಆಮೇಲೆ ನಾವು ಅಂದ್ಕೊಂಡ್ರೆ ನಮಗೂ ಸಾಧ್ಯ.
ಹ್ಮ್ ಹ್ಮ್
ನೀವೊಂದು ನಾಯಿನ ನೋಡಿ ಒಂದು ಸಲ ಬಿಸ್ಕೆಟ್ ಹಾಕಿದ್ರೆ ಅದು ಸಾಯೋ ತನಕ ಥ್ಯಾಂಕ್ಫುಲ್ಲಾಗೇ ಇರುತ್ತೆ.
ಹೌದು ಹೌದು, ಟ್ರೂ.
ಆ ನಾಯಿ ಸಾಯೋ ತನಕ ನಮ್ಗೆ ಯಾವತ್ತೂ ಥ್ಯಾಂಕ್ಫುಲ್ಲಾಗೇ ಇರುತ್ತೆ ಹೊರತು ಅದಕ್ಕೆ ದ್ವೇಷ ಮಾಡೋಕ್ಕೆ ಗೊತ್ತಿರಲ್ಲ.
ಹ್ಮ್
ನಾವು ನಾಯಿಗಿಂತ ಎಷ್ಟೋ ಪಟ್ಟು ಮೇಲು ಅಂತ ನಾನು ಭಾವಿಸ್ತೇನೆ. ಸೊ ನಮ್ಗೆ ಯಾಕೆ ಆ thanks ಇಲ್ಲ?
ಹ್ಮ್
ಆ ಒಂದೇ ಒಂದು ಸಲ ಉಪ್ಪು ಕಮ್ಮಿ ಜಾಸ್ತಿ ಇದ್ದಾಗ ಜಗಳ ಮಾಡೋದಕ್ಕೆ ಅಧಿಕಾರ ಇದೆ ಅಂತಂದರೆ, 99 ಸಲ ಉಪ್ಪು ಸರಿ ಹಾಕಿದಾಗ ಚೆನ್ನಾಗಿತ್ತು ಅಂತ ಹೇಳೋ ಅಧಿಕಾರನೂ ಆ ಒಂದು ಒಳ್ಳೆತನ ನಮಗೆಲ್ಲ ಇರಬೇಕು ಅಂತ ನಾನು ಅಂದ್ಕೊಳ್ತೇನೆ.
ನಿಜ.
ಎಲ್ಲಿ ಈ ಮನೋಭಾವನೆ ಇರುತ್ತೋ ದುಡ್ಡನ್ನು ಅನುಭವಿಸೋದಕ್ಕೆ ಲಕ್ಷ್ಮಿ ಬಿಡ್ತಾಳೆ. ಆ ದುಡ್ಡಿನಿಂದ ಸಂತೋಷ, ಏನೋ ಸಮೃದ್ಧಿ, ಶಾಂತಿ ಎಲ್ಲ ಬರೋದಕ್ಕೆ ಸಾಧ್ಯ. ಕೆಲವ್ರ ಮನೆಗಳಲ್ಲಿ ನೋಡಿರ್ತೇವೆ, ಅವ್ರ ಹತ್ರ ದುಡ್ಡು ಮಾತ್ರ ಇದೆ, ಬಟ್ ಈ ಥ್ಯಾಂಕ್ಫುಲ್ ಮನೋಭಾವನೆನೇ ಇರೋದಿಲ್ಲ, ಈ ಸಂಸ್ಕಾರನೇ ಇರೋದಿಲ್ಲ.
ನೆಮ್ಮದಿ ಇಲ್ಲ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ತುಂಬ ಜಗಳಗಳಿರುತ್ತೆ, ತುಂಬ ಗಲಾಟೆಗಳಿರುತ್ತೆ. I mean, you find problem in everything, you quarrel because you have money, but doesn't mean that money should give you happiness because you don't have that character. ಸಂಸ್ಕಾರ ಇಲ್ಲ. ಸೊ ಹಾಗಾಗಿ ತುಂಬ ಜನ ನಾವು ಹೊರಗಡೆಯವ್ರು ನೋಡ್ತೇವೆ, ದುಡ್ಡಿರೋರೆಲ್ಲ ಸಮಾಧಾನದಲ್ಲಿಲ್ಲ ಅಂತೇಳಿ.
ನಿಜ.
ದುಡ್ಡಿರೋರೆಲ್ಲ ಸಮಾಧಾನದಲ್ಲಿ ಇಲ್ಲದೆ ಇರೋ ಅಂಥದ್ದು ಕ್ಯಾರೆಕ್ಟರ್, ಸಂಸ್ಕಾರ ಇಲ್ಲದೆ ಇರೋರು. I think ನಾವೆಲ್ಲರೂ ಸಂಸ್ಕಾರವಂತರಲ್ವಾ? ನಮ್ಮ ಹತ್ರ ಈಗ ಏನು ಇಲ್ಲದೆ ಇರೋದು? ಹಣ. ಮಾಡ್ಕೊಳ್ಳೋಣ ಬಿಡಿ ಹಣ ಒಳ್ಳೆ ರೀತಿಯಲ್ಲಿ. ಸಿ, I do classes. ನಾನು ಭೌತಿಕ ಜಗತ್ತಲ್ಲೇ ನಾನು anantha vishwa acharya ಇರೋವಂಥದ್ದು. ನನಗೂ ದುಡ್ಡಿನ ಅವಶ್ಯಕತೆ ಇದೆ. ನಾನೇಕೆ ವರ್ಕ್ಶಾಪ್ಸ್ ಮಾಡ್ತೇನೆ? ನಾನೇಕೆ ನನ್ನ ಬುಕ್ಸನ್ನು ಸೇಲ್ ಮಾಡ್ತೇನೆ. I mean, ನನಗೂ ದುಡ್ಡು ಅವಶ್ಯಕತೆ ಇದೆ, but I do it in a right way. I mean, ನನಗೆ ಗೊತ್ತಿರೋದನ್ನ ಹಂಚ್ಕೊಂಡು ನಾನು ಬದುಕೋದಕ್ಕೆ ನಾನೊಂದು ಇದು ಬಿಸ್ನೆಸ್ ಅಂದ್ಕೊಳ್ಳೋಣ. ಸೊ ನಥಿಂಗ್ ರಾಂಗ್ ಅಲ್ವಾ? ಯಾರನ್ನೂ ಮೋಸ ಮಾಡಲಿಲ್ವಲ್ಲ. ಸೊ ಹಾಗಾಗಿ ಎಲ್ಲರೂ ಮಾಡಬೇಕು.
ಹೌದು.
It is a right and responsibility for all of us to do business and become rich. So that's how it is, ma'am. Yes.
Yes, ನಿಜಕ್ಕೂ ಬಹಳ ಅಚ್ಚುಕಟ್ಟಾಗಿ ವಿವರಣೆಯನ್ನ ಕೊಟ್ಟಿದ್ದೀರಾ ಗುರುಜಿ. ಇನ್ನು ಇವತ್ತಿನ ಕಾರ್ಯಕ್ರಮದ ಒಂದು ಅದ್ಭುತವಾದಂತಹ ವಿಶ್ವತಂತ್ರ ಮಂತ್ರ, ಅಂದ್ರೆ ಹಣ ಬರೋದಕ್ಕೆ ಏನ್ ಹೇಳ್ತೀರಾ, ಟೆಕ್ನಿಕ್, ಇವತ್ತಿನ ಟೆಕ್ನಿಕ್ ಏನು ಅಂತ?
Yes madam, ಈ ಒಂದು ಮಂತ್ರನಾದರೂ ಅನ್ಕೋಬೋದು ಅಥವಾ ಅಫರ್ಮೇಷನ್ ಆದರೂ ಅನ್ಕೋಬೋದು.
ಹ್ಮ್
ಪ್ರತಿ ಸನ್ನಿವೇಶದಲ್ಲೂ ಇದನ್ನು ಹೇಳಬೇಕು.
ಓಕೆ.
ಒಳ್ಳೆ ಸನ್ನಿವೇಶದಲ್ಲಿ ಕಾಮನಾಗಿ ಎಲ್ಲರೂ ಈಸಿಯಾಗಿ ಹೇಳ್ಬಿಡ್ಬೋದು.
ಹ್ಮ್
ಬಟ್ ನಮಗೇನೋ ಕೆಟ್ಟದಾದಾಗಲೂ ಹೇಳೋದಿದೆಯಲ್ಲ, see, that takes courage.
hmm
So ಏನಪ್ಪ ಹೇಳಬೇಕು ಅಂತಂದರೆ, ನನಗೆ ಆಗಿದ್ದೆಲ್ಲವೂ, ನನಗೆ ಆಗುತ್ತಿರುವುದೆಲ್ಲವೂ, ಮುಂದೆ ಆಗುವುದೆಲ್ಲವೂ ನನ್ನ ಒಳ್ಳೆಯದಕ್ಕೆ ಆಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. This is a beautiful mantra.
Okay.
See, ಇದು ನಾನು ಸ್ಯಾನ್ಸ್ಕ್ರಿಟಲ್ಲಿ ಹೇಳಿದ್ರೆ ನೀವೆಲ್ಲ ಇದನ್ನ ಮಂತ್ರ ಅಂತ ಒಪ್ಕೊಳ್ತಿದ್ರಿ. ನಾನು ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಗಂಗೆ ಹೇಳ್ಬಿಟ್ನಲ್ವ ಎಷ್ಟೋ ಜನಕ್ಕೆ.
ಒಂದ್ಸಲ ಸಂಸ್ಕೃತದಲ್ಲೂ ಹೇಳ್ಬಿಡಿ ಗುರುಜಿ.
ಇಲ್ಲ, ಸಂಸ್ಕೃತದಲ್ಲಿ ನನಗೆ ಬರಲ್ಲ madam, to be very frank.
<laughs> okay.
I mean, I don't know to say this, but see, that is how it is.
hmm hmm hmm
I mean, ನಾವು ನಾರ್ಮಲಾಗಿ ನೋಷನ್ ಇರುತ್ತೆ, ಯಾರೆಲ್ಲ ಸಂಸ್ಕೃತದಲ್ಲಿ ಮಾತಾಡ್ಬಿಟ್ರೆ ಮಂತ್ರ ಅಂತಂತೇಳಿ. ಆ ರೀತಿ ಅಲ್ಲ, ಅದು ಒಂದು ಭಾಷೆ ಅಷ್ಟೆ.
ಹ್ಮ್ ಹ್ಮ್ ಹೌದು,
ಸಂಸ್ಕೃತ ಅನ್ನೋದೊಂದು ಭಾಷೆ.
ನಿಜ.
ದೇವ್ರಿಗೆ ಎಲ್ಲ ಭಾಷೆ ಗೊತ್ತು, ಈ ಭಾಷೆ ಮಾತ್ರ ಗೊತ್ತು, ಆ ಭಾಷೆ ಮಾತ್ರ ಗೊತ್ತಿಲ್ಲ ಅಂತಂತಲ್ಲ.
ಹ್ಮ್ ಹ್ಮ್
ನೀವು ಯಾವ ಭಾಷೆಯಲ್ಲಾದರೂ ಹೇಳಿ, ಬಟ್ ಭಾವನಾತ್ಮಕವಾಗಿ ಹೇಳಿ, ವಿತ್ ಫೀಲಿಂಗ್ ಹೇಳಿದ್ರೆ, I mean, that is divinity. So ಹಾಗಾಗಿ ನಮಗೆ ಸಾಲ ಆಗ್ಬಿಟ್ಟಿದೆ, ನಮ್ಮ ಮನೆಯಲ್ಲಿಗೆ ನಮಗೆ ಹೆಲ್ತ್ ಸರಿ ಇಲ್ಲ, ಅಥವಾ ನಮ್ಮ ಸಂಬಂಧಗಳು ಸರಿ ಇಲ್ಲ, ಅಥವಾ ಏನೇನೋ ಕಷ್ಟಗಳು ಬಂದ್ಬಿಟ್ಟಿದೆ ನಮಗೆ, ಕೋರ್ಟ್ ಕೇಸಸ್ ಇದೆ, ಇವೆಲ್ಲವೂ ಸರಿ ಹೋಗಬೇಕು, ದುಡ್ಡು ಹೆಚ್ಚೆಚ್ಚು ಬರಬೇಕು, ಬಿಸ್ನೆಸ್ ಚೆನ್ನಾಗಿ ಗ್ರೋತ್ ಆಗಬೇಕು, ಒಳ್ಳೆ ಆಲೋಚನೆಗಳು ಬರಬೇಕು ಅನ್ನೋದಾದರೆ ನೀವು ಪದೇ ಪದೇ ಪ್ರತಿ ಸಲ ನಿಮ್ಮ ಮೈಂಡಲ್ಲಿ ಏನು ಓಡ್ತಿರಬೇಕು?
ಹೌದು.
ನನಗೆ ಆಗಿದ್ದೆಲ್ಲವೂ, ನನಗೆ ಆಗುತ್ತಿರುವುದೆಲ್ಲವೂ, ಮುಂದೆ ಆಗುವುದೆಲ್ಲವೂ ನನ್ನ ಒಳ್ಳೆಯದಕ್ಕೆ ಆಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. This has to be repeated in your mind again and again. ನಾನು ಸಾಲದಲ್ಲಿದ್ದಾಗ ನನಗೆ ಹೊರಗಡೆ ಬರೋದಕ್ಕೆ, ನನ್ನ ಬಿಸ್ನೆಸ್ಸಲ್ಲಿ ಚೆನ್ನಾಗಿ ಮಾಡೋದಕ್ಕಾಗಿದ್ದಕ್ಕೆ, ಎಲ್ಲದಕ್ಕೂ I started saying thank you. ನನ್ನಲ್ಲೂ ನನ್ನ ಸುತ್ತಮುತ್ತ ನನ್ನ ಮನೆಯಲ್ಲೂ ತುಂಬ ಶಾಂತಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. Just an input. I mean, I can go on saying this. ನಮ್ಮ ಮನೆಯಲ್ಲಿ ನನ್ನ ಹೆಂಡ್ತಿಗೆ I don't know, ನಾನು ಲಾಸ್ಟ್ ಟೈಮ್ ಯಾವಾಗ ಕಿತ್ತಾಡಿದ್ದೀನಂತ ನನಗೆ ಗೊತ್ತಿಲ್ಲ, to be very frank, because when she does 99 things right, why should I fight on that small little one thing ಅಲ್ಲ? ಸೊ ಅದು ನನಗೆ ಯಾವಾಗ ಗೊತ್ತಾಯ್ತು, ಇದು ಗೊತ್ತಾಗೋದಕ್ಕಿಂತ ಮುಂಚೆ ತುಂಬ ಜಗಳಗಳಿತ್ತು. ಈ AnanthaVishwaAcharya ಚೆನ್ನಾಗಿ ಬೈದಿದ್ದಾನೆ ಹೆಂಡ್ತಿನ. I mean ಯಾವತ್ತೂ ಹೊಡೆದಿಲ್ಲ, but I remember I scolding, I remember ಏನೋ ಹ್ಯಾವಿಂಗ್ ಮೋರ್ ಕ್ವಾರಲ್ಸ್, ತುಂಬ ಜಗಳಗಳಾಗಿರೋದೆಲ್ಲ ನನಗೆ ಜ್ಞಾಪಕ ಇದೆ. ಬಟ್ ಯಾವಾಗ ಇದ್ರ ಅಂಡರ್ಸ್ಟ್ಯಾಂಡಿಂಗ್ ಆಯಿತು ನನಗೆ, I really came out of it. I swear, ನಾನು ಯಾವಾಗ last, I don't know, last 5 ವರ್ಷದಲ್ಲಿ ಯಾವಾಗ ನನ್ನ ಹೆಂಡತಿ ಜೊತೆ ಕಿತ್ತಾಡಿದ್ದೀನಂತ I can't remember. ನನ್ನ ಜೊತೆ ನನ್ನ ಎಂಪ್ಲಾಯೀಸ್ ಇದ್ದಾರೆ ನಮ್ಮ ಕಂಪನಿಯಲ್ಲಿ, ಯಾವಾಗ ಕಿತ್ತಾಡಿದ್ದೀನಂತ ನನಗೆ ಗೊತ್ತಿಲ್ಲ. ಸೊ ತುಂಬ ಜನ ಕೇಳ್ತಾರೆ, ಇಷ್ಟೊಂದು ಪೇಷನ್ಸ್ ಹೇಗೆ ಸರ್, ಇದು ಹೇಗೆ ಸಾಧ್ಯ ಅಂತ. See, that is the beauty of getting connected to universe and I mean ವಿಶ್ವ. ಸೊ ಎಲ್ಲರೂ ಇದಕ್ಕೆ ಕನೆಕ್ಟ್ ಆಗಬೇಕು. ಅಂತರಾಳದಿಂದ thank you ನಿಮ್ಮೆಲ್ಲರಿಗೂ, thank you. And ಮೇಡಮ್ಗೆ thank you so much madam.
Thank you Guruji, ನಿಮಗೂ ಕೂಡ. ಈಗ ನೀವು ಪೇಷನ್ಸ್ ಅಂದಾಗ ನನಗೆ ಥಟ್ಟಂತ ಒಂದು ಮೈಂಡ್ಗೆ ಬಂತು, ತಾಳ್ಮೆ ಅನ್ನೋದು ಮನುಷ್ಯನ ಜೀವನದಲ್ಲಿ ಎಷ್ಟು ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಅಂದ್ರೆ ದುಡ್ಡು ಬರೋದಕ್ಕೂ ಕೂಡ ತಾಳ್ಮೆ ಇರಬೇಕು ಅಂತ ನೀವು ಹೇಳ್ತೀರಾ?
ಎಲ್ಲದಕ್ಕೂ ಮೇಡಮ್.
ಹಾ.
ಸೊ ಎಲ್ಲದಕ್ಕೂ ಇದು ವಿಶ್ವ ನಿಯಮ ಇದು.
ಹ್ಮ್
See, some of them are very common to everybody. So this is just like gravity. I mean, just ಇಲ್ಲಿ ಪೆನ್ ಇದೆ, I just drop this pen, ಬಿತ್ತ ಕೆಳಗಡೆ.
ಹ್ಮ್
ನೀವು ಏನಾದರೂ ತೆಗೆದುಕೊಂಡ್ಬಿಟ್ರು ಬೀಳುತ್ತೆ, ಮೇಡಮ್ ತೊಗೊಂಡ್ಬಿಟ್ರು ಬೀಳುತ್ತೆ. ಬಿಲ್ಡಿಂಗ್ ಮೇಲಿಂದ ನಾನು ಹೋಗಿ ಬೀಳ್ತೇನೆ, AnanthaVishwaAcharya ಅಂತ ಏನು ನಿಂತ್ಕೊಬಿಡಲ್ಲ, ಅಲ್ಲೇನೇ ಅಥವಾ ಮೇಲಕ್ಕೆ ಹೋಗ್ಬಿಡಲ್ಲ, ಕೆಳಗಡೆನೇ ಬೀಳೋದು.
ಹೌದು. ಹ್ಮ್
Law of gravity is same for everybody, ಎಲ್ಲರಿಗೂ ಒಂದೇ ಗುರುತ್ವಾಕರ್ಷಣ ಅನ್ನುವಂಥದ್ದು.
ಹ್ಮ್
ಹಾಗಾಗಿ ಕೆಲವು ನಿಯಮಗಳು, ವಿಶ್ವ ನಿಯಮಗಳು ಅಂತ ಏನು ಕರಿತೇವೋ ಅದು ಎಲ್ಲರಿಗೂ ಭೌತಿಕ ಜಗತ್ತಲ್ಲಿ ಎಲ್ಲರಿಗೂ ಸೇಮ್ ಟು ಸೇಮ್. ಸೊ ಹಾಗಾಗಿ ಕಾಲಾಯ ತಸ್ಮಯೇ ನಮಃ, ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ.
ಹ್ಮ್
ಕಾಯುವ ಸಮಯ ಏನು ಆ ತಾಳ್ಮೆ ನಿಮ್ಮಲ್ಲಿದ್ದರೆ ಮಾತ್ರ, ಟೈಮ್ಗೆ ಟೈಮ್ ಕೊಡಬೇಕು, ಆಗ ಮಾತ್ರ ಎಲ್ಲವನ್ನು ಬದಲಾಯಿಸ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್
So time is a biggest healer. Best doctor ಯಾರು ಗೊತ್ತಾ? ಟೈಮ್.
ನಿಜ,
ಟೈಮ್ ಟೈಮ್ ಕೊಟ್ಟು ನೋಡಿ.
ಹೌದು. ಇನ್ನು ಗುರೂಜಿ, ನಿಮ್ಮ ಮುಂದಿನ ವರ್ಕ್ಶಾಪ್ ಕುರಿತು ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ ಯಾವಾಗಿರುತ್ತೆ, ಸೊ ಯಾರ್ಯಾರೆಲ್ಲ ಬರಬಹುದು ಅಂತ?
ಎಸ್, ಜುಲೈ 28ನೇ ತಾರೀಕು ವರ್ಕ್ಶಾಪ್ ಇದೆ.
ಹ್ಮ್
ಪ್ರತಿ ತಿಂಗಳು ಕೊನೆಯ ವಾರದಲ್ಲಿ ವರ್ಕ್ಶಾಪ್ ಇದೆ ಸದ್ಯಕ್ಕೆ. ಮುಂದೆ ಪ್ರತಿ ವಾರನೂ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ತುಂಬ ರಶ್ ಇದೆ ಈ ನಡುವೆ.
ಹ್ಮ್
ಸೊ ಹಾಗಾಗಿ ಯಾರು ಬರಬೇಕು ಅಂತಂತಂದರೆ, ಏನೋ ಯಾರಿಗೆ ಕರ್ಮ ಕಳೆದಿರುತ್ತೋ ಅವ್ರು ಮಾತ್ರ ಬರಬೇಕು. ಯಾರೆಲ್ಲ ಸುಮ್ಮನೆ ನೋಡ್ತಿದ್ದೀರೋ, ಏನೂ ಪಾಲನೆ ಮಾಡ್ತಿಲ್ವೋ ಅವ್ರು ಯಾರೂ ಬರಬಾರ್ದು. ಸೊ ಹಾಗಾಗಿ ಇದು ಎಲ್ಲರಿಗೂ ಅಲ್ಲ, ಯಾರು ನಿಜವಾಗ್ಲೂ ಕರ್ಮ ಕಳೆದುಕೊಂಡು ನಾನು ಏನೋ ಸುಸಂಸ್ಕೃತನಾಗಿ ಒಳ್ಳೆ ರೀತಿಯಲ್ಲಿ ಶ್ರೀಮಂತನಾಗಬೇಕು ಬಿಸ್ನೆಸ್ ಮಾಡಿ ಅನ್ನೋರು ಮಾತ್ರ ಬರಬೇಕು. ಕೆಟ್ಟ ರೀತಿಯಲ್ಲಿ ಈಗ ದಿಢೀರ್ನೆ ನಾಳೆ ನಾಳಿದ್ದು ಬಿಸ್ನೆಸ್ I mean ಶ್ರೀಮಂತನಾಗಬೇಕು ಅನ್ನೋರು ದಯವಿಟ್ಟು ಬರೋಕ್ಕೆ ಹೋಗಬೇಡಿ. It's not a MLM Ponzi scheme.
ಗೆಟ್ ರಿಚ್ ಕ್ವಿಕ್ ಸ್ಕೀಮ್ ಅಲ್ಲ. ಸೊ ಒಳ್ಳೆ ರೀತಿಯಲ್ಲಿ ಶ್ರೀಮಂತರಾಗುವಂಥದ್ದು. ಸೊ ಅಂಥವ್ರು ಮಾತ್ರ ಬನ್ನಿ, ಕರ್ಮ ಕಳೆದವ್ರಿಗೆ ಮಾತ್ರ ಈ classes. Yes madam.
Guruji, ಈಗ ನಿಮ್ಮ ವರ್ಕ್ಶಾಪ್ಗೆ ಸೇರ್ಕೊಂಡವರು ಈಗ ಸಪೋಸ್ ಈ 2024ರಲ್ಲಿ ಜಾನಲ್ಲಿ ಬಂದ್ರು ಅಂತ ಅನ್ಕೊಳ್ಳಿ, ಎಷ್ಟು ತಿಂಗಳುಗಳ ಕಾಲ ಅಥವಾ ಎಷ್ಟು ವರ್ಷಗಳ ಕಾಲ ಅವರು ಇದೇ ರೀತಿ ವರ್ಕ್ಶಾಪ್ ಅನ್ನ ಕಂಡಕ್ಟ್ ಮಾಡ್ತಾ ಇರಬೇಕು, ಯಾವಾಗ ಶ್ರೀಮಂತರಾಗ್ತಾರೆ ಅಂತ? ಅಂದ್ರೆ ಯೂಶಲಿ ವೀಕ್ಷಕರಿಗೆ ಡೌಟ್ ಇರುತ್ತಲ್ಲ, ನಾವು ವರ್ಕ್ಶಾಪ್ಗೆ ಹೋದ್ಮೇಲೆ ನಾವು ಯಾವಾಗ ಶ್ರೀಮಂತರಾಗ್ತೀವಿ, ಎಷ್ಟು ವರ್ಷ ತೆಗೆದುಕೊಳ್ಳುತ್ತೆ ಟೈಮ್ ಅಂತ. ಸೊ ಹೀಗಾಗಿ.
Yeah, I mean, it depends from person to person, madam. It's like ಎಲ್ಲರಿಗೂ 100 ಜನಕ್ಕೆ ಕಾಯಿಲೆ ಬಂದಿರುತ್ತೆ, 100 ಜನಕ್ಕೂ ಡಾಕ್ಟ್ರ್ ಒಬ್ಬರೇ, 100 ಜನಕ್ಕೂ ಮೆಡಿಸಿನ್ ಕೊಡ್ತಾರೆ.
hmm ಹ್ಮ್ ಹ್ಮ್
ಎಲ್ಲರಿಗೂ ಒಂದೇ ಟೈಮ್ಗೆ ಹೀಲ್ ಆಗಬೇಕು ಅಂತಂತಲ್ಲ.
ನಿಜ.
ಸೊ ಕೆಲವರಿಗೆ ತುಂಬ ವೇಗವಾಗಿ ಆಗ್ಬೋದು, ಕೆಲವರು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಎಲ್ಲರಿಗೂ ಆಗುವಂಥದ್ದು ಮಾತ್ರ ಗ್ಯಾರಂಟಿ.
ಹ್ಮ್ ಓಕೆ.
ಸೊ ಎಲ್ಲರೂ ಶ್ರೀಮಂತರಾಗ್ಬೋದು. ನೀವು ನಮ್ಮ money is happiness Anantha Vishwa Acharya ಅಂತ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ರೆ ಅದು ಎಷ್ಟು ಸಾವಿರಾರು ಮಂದಿ ಟೆಸ್ಟಿಮೋನಿಯಲ್ಸ್, ಅವ್ರಿಗಾಗಿರೋ ಅನುಭವಗಳನ್ನ ಹಂಚ್ಕೊಳ್ತಾರೆ.
ಹ್ಮ್
So if I have to again say, ಎಷ್ಟು ಜನಕ್ಕೆ ಸಾಲ ತೀರಿದೆ, ಎಷ್ಟು ಜನಕ್ಕೆ ಆರೋಗ್ಯ ಸರಿ ಹೋಗಿದೆ, ಎಷ್ಟು ಜನಕ್ಕೆ ಬಿಸ್ನೆಸ್ ಅಭಿವೃದ್ಧಿ ಆಗಿದೆ ಅಂತ I have so many examples.
ಹ್ಮ್
ತುಂಬ ಜನ ನನ್ನ ಪರ್ಸ್ನಲ್ ಮೀಟಿಗೆ ಬಂದಾಗ they share it with me.
ಓಕೆ.
ಅದು ಅಲ್ಲದೆ ವರ್ಕ್ಶಾಪಲ್ಲೂ ಹೇಳ್ತಿರ್ತಾರೆ. ಸೊ ಹಾಗಾಗಿ ತುಂಬ ನಿದರ್ಶನಗಳಿದೆ. I am one of the examples. I myself was in debt. So ನಾನು ಸರಿ ಹೋಗಿರೋದೇ ನನಗೆ ಗ್ರೇಟ್ ಅಂತ ನನಗನ್ಸಿ ನಾನು ಹಂಚ್ಕೊಳ್ತಿರೋವಂಥದ್ದು ತುಂಬ ಜನಕ್ಕಾಗಿದೆ, ಎಲ್ಲರಿಗೂ ಆಗುತ್ತೆ. ಅದಕ್ಕೆ ಪ್ರತಿ ಸಲ ನಾನು ಹೇಳ್ತಿರ್ತೇನೆ, ಇದು ಕಲಿಯುಗ ಆಗಿರೋದಕ್ಕೆ ಎಲ್ಲರನ್ನೂ ಪರೀಕ್ಷಿಸಿ, ನೀವು ಸುಮ್ಮನೆ ನಂಬಾರ್ದು. ನನ್ನನ್ನು ಸೇರಿಸಿ ನಾನು ಹೇಳ್ತಿರುವಂಥದ್ದು. Don't just trust me, but test me. You have the right to test. Test ನಾನು ಹೇಳಿರೋದೆಲ್ಲ ಪಾಲನೆ ಮಾಡಿ, ನೀವು ಟೆಸ್ಟ್ ಮಾಡಿ, ನಿಮಗೆ ವರ್ಕ್ ಆದರೆ ಮಾತ್ರ ಬನ್ನಿ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು.
Thank you so much, madam. Thank you.